ಇವತ್ತು ಇನ್ನೊಂದು ಸರ್ತಿ ಫರ್ಟಿಗೇಷನ್ ಮಾಡೋದು ಹೆಂಗೆ ಅಂತ ನೋಡುವ. ಮೂರು ವರ್ಷಕ್ಕಿಂತ ಮೇಲ್ಪಟ್ಟ ಮರಗಳಿಗೆ ಮಾತ್ರ ನಾನು ಇಲ್ಲಿ ಫರ್ಟಿಗೇಷನ್ ಮಾಡ್ತಿದ್ದೆ. ಸೊ ಈ ತೋಟದಲ್ಲಿ ನಾಲ್ಕುನೂರ ಮೂವತ್ತೆರಡು ಮರ ಇದೆ. ಅದ್ರ ಜೊತೆಗೆ ಇನ್ನೊಂದು ಹತ್ತು ಸಸಿ ಇದೆ. ಆ ಸಸಿಗೆ ಗೊಬ್ಬರ ಯಾವುದೇ ರೀತಿ ಹೋಗಬಾರ್ದು, ಆ ರೀತಿಯನ್ನು ವ್ಯವಸ್ಥೆ ಮಾಡಿಕೊಂಡು ಈಗ ಇದಕ್ಕೆ ಎಷ್ಟು ರೀತಿಯ ಗೊಬ್ಬರ ಕೊಡಬೇಕು ಅನ್ನೋದನ್ನ ಈಗ ನೋಡುವ ಬರ್ರಿ. ಇಲ್ಲಿ ನೋಡಿ, ಫರ್ಟಿಗೇಷನ್ ಸ್ಟಾರ್ಟ್ ಆಯ್ತಾ. ಈ ಡ್ರಮ್ಮಲ್ಲಿ ಡಿ ಎ ಪಿ ಮತ್ತು ಯೂರಿಯಾ ಹಾಗೂ ಪೊಟ್ಯಾಷನ್ನ ಮಿಕ್ಸ್ ಮಾಡಿದ್ದೆ. ಅದು ಯಾವ ಪ್ರಮಾಣದಲ್ಲಿ ಮಿಕ್ಸ್ ಮಾಡ್ಬೇಕು ಅನ್ನೋದನ್ನು ಈ ಮೇಲಿನ ಚಾರ್ಟ್ ನೋಡಿ ನಿಮ್ಗೆ ಅರ್ಥ ಆಗ್ತದೆ. ಈ ಚಾರ್ಟಲ್ಲಿ ನೋಡಿ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ನೀವು ಹತ್ತು ದಿನಕ್ಕೆ ಕೊಡೋದಾದರೆ ಎಷ್ಟು ಕೊಡಬೇಕು ಗೊಬ್ಬರನ, ಒಂದು ತಿಂಗ್ಳಿಗೆ ಕೊಡೋದಾದ್ರೆ ಎಷ್ಟು ಕೊಡಬೇಕಂತ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಅದ್ರ ಪ್ರಕಾರ ನೀವು ಎಷ್ಟು ಡೋಸ್ ಕೊಡ್ತೀರಾ ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿ ಮರದ ಮೇಲೆ ಡಿಪೆಂಡು ಅಷ್ಟನ್ನು ನೀವು ಕರೆಕ್ಟಾಗಿ ಕೊಡಬೇಕು. ಇಲ್ಲಿ ನೋಡಿ, ಆಲ್ರೆಡಿ ನೀರಿನ ಕಲರ್ ಇಲ್ಲಿ ಚೇಂಜ್ ಆಗಿದೆ. ಸೊ ಟ್ವೆಂಟಿ ಫೈವ್ ಮಿನಿಟ್ಸಲ್ಲಿ ಆ ಡ್ರಮ್ಮಲ್ಲಿರುವಂಥ ಲಿಕ್ವಿಡು ಖಾಲಿ ಆದರೆ ಸಾಕು ನನಗೆ. ಅಷ್ಟು ಸ್ಲೋ ಆಗಿ ಹೋಗುವಂಗೆ ನಾವು ರೆಡಿ ಮಾಡ್ಕೋಬೇಕಷ್ಟೇ. ಗೊಬ್ಬರ ಕೊಡಲಿಕ್ಕೆ ತುಂಬ ಒಳ್ಳೆಯ ವಿಧಾನ ಇದು. ಆರಾಮಾಗಿ ಒಬ್ಬನೇ ನೋಡಿ ಇಷ್ಟನ್ನು ಮೇಂಟೈನ್ ಮಾಡ್ಬೋದು. ಈಗ ಸಮಸ್ಯೆ ಏನಾಯ್ತು ಅಂದರೆ, ನಾನು ಎಷ್ಟು ಮೊನ್ನೆ ದಣಿ ಕಸಿ ಕಟ್ಟು ಮುಗಿಸಿದ್ದೆ. ಸೊ ಆ ಗಿಡಕ್ಕೆ ಈ ಥರ ಫರ್ಟಿಗೇಷನ್ ಮಾಡ್ಲಿಕ್ಕೆ ಬರೋದಿಲ್ಲ. ಯಾಕಂದರೆ ಅದಕ್ಕೆ ಎಷ್ಟು ಈಗ ಒಂದು ಫಿಫ್ಟೀನ್ ಡೇಸ್ ಆಯ್ತಲ್ಲ ಆ ಕಾಳುಮೆಣಸಿನ ಬಳ್ಳಿಗೆ, ಅದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತದೆ ಈ ಥರ ಗೊಬ್ಬರ ಕೊಟ್ಬಿಟ್ರೆ. ಹಾಗಾಗಿ ಮೂರು ವರ್ಷದ ಮೇಲ್ಪಟ್ಟ ಗಿಡಕ್ಕೆ ಮಾತ್ರ ಕೊಡಬೇಕಾ. ಸೊ ಈ ತೋಟದಲ್ಲಿ ಯಾವುದೇ ರೀತಿ ಕಾಳುಮೆಣಸು ಅಥವಾ ಬೇರೆ ಏನೂ ಇಲ್ಲ. ಹಂಗಾಗಿ ನೋಡ್ರಿ, ಫುಲ್ ಆರಾಮ್ಸೆ ತಂಪಲ್ಲಿ ನಿಂತ್ಕೊಂಡು ಹಿಂಗೆ ಗೊಬ್ಬರ ಕೊಟ್ಟು ಮುಗಿಸ್ಬಿಡ್ಬೋದು. ಇದಂತೂ ತುಂಬ ಸಿಂಪಲ್ ವಿಧಾನ, ನೀವು ಮಾಡ್ರಿ ಆರಾಮಾಗಿ. ಇಲ್ಲಿ ನೋಡಿ, ನಾಲ್ಕೂವರೆ ನಿಮಿಷ ಆಯ್ತು. ಇಲ್ಲಿ ಅರ್ಧ ಡ್ರಮ್ ಕೂಡ ಖಾಲಿ ಆಗಿಲ್ಲ, ಕರೆಕ್ಟಾಗಿ ಸ್ಪೀಡಲ್ಲಿ ಹೋಗ್ತಾ ಇದೆ. ಇದು ಎರಡ್ನೂರ ಇಪ್ಪತ್ತು ಲೀಟರ್ ಲೆಕ್ಕ ಮಿಕ್ಸ್ ಮಾಡಿದ್ದೆ ನಾನು. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂದ್ರಲ್ಲ, ಅದಕ್ಕೆ ಉದಾಹರಣೆ ನಾನೇ. ಬೆಂಗಳೂರಿಗೆ ಅಲ್ಲಿ ಹೋಗಿ ಮಣ್ಣೂರು ಬದಲು ಇಲ್ಲೇ ಮಣ್ಣು ಹೊತ್ತಿದ್ರೆ ಇಷ್ಟೊತ್ತಿಗೆ ನಮ್ಮ ತೋಟ ಎಲ್ಲ ಫುಲ್ ರೆಡಿಯಾಗಿರ್ತಿತ್ತು. ಐದು ವರ್ಷ ಖಾಲಿ ಪುಕ್ಕಟ್ಟು ಹೊರಗೆ ತಿರುಗಾಡಿ ಹಾ ಮಾಡಿದೆ. ಈಗ ಬುದ್ಧಿ ಬಂದದೆ. ಹಂಗಾಗಿ ಇನ್ನು ಮನೆ ಬದಿಗೆ ಫಿಕ್ಸ್, ಇನ್ನು ಎಲ್ಲೂ ಹೋಗೋದಿಲ್ಲ. ಇದೇ ಮಜಾ. ಆರಾಮ್ ನೋಡ್ರಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಆರಾಮಾಗಿ ಹಿಂಗೆ ಮೇಂಟೈನ್ ಮಾಡೋದು ಕೂತ್ಬಿಟ್ರೆ ಮಜಾನೇ ಬೇರೆ. ಸೊ ನೀವು ಮೇಂಟೈನ್ ಮಾಡಿರಿ, ಸೊಲೆಡ್ ಮಜಾ ಬರ್ತದೆ. ಇಲ್ಲಿ ನೋಡ್ರಿ, ಹದಿನೆಂಟುವರೆ ನಿಮಿಷ ಆಯಿತು, ಡ್ರಮ್ ಆಲ್ಮೋಸ್ಟ್ ಖಾಲಿ. ಇನ್ನು ಒಂದು ನಿಮಿಷ ಕರೆಕ್ಟ್ ಖಾಲಿ ಆಗ್ತದೆ. ಇಪ್ಪತ್ತು ನಿಮಿಷಕ್ಕೆ ನಮ್ಮ ಡ್ರಮ್ ಖಾಲಿ ಆದಂಗೆ ಆಯ್ತು. ಎಕ್ಸ್ಟ್ರಾ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಬಿಟ್ರೆ ಈ ಪೈಪಲ್ಲಿರುವಂಥ ಎಲ್ಲ ನೀರು ಕೂಡ ಕರೆಕ್ಟಾಗಿ ಇದಕ್ಕೆ ಸ್ಪ್ರೆಡ್ ಆಗಿ ಎಲ್ಲ ಕ್ಲೀನ್ ಕೃಷ್ಣಪ್ಪ ಆಗ್ಬಿಡ್ತದೆ. ಇದು ನೋಡ್ರಿ, ಬರೀ ಒಂದೂವರೆ ವರ್ಷದ ಗಿಡ ಇದು. ಇದಕ್ಕೆ ಆ್ಯಕ್ಚುಲಿ ನಾವು ಈಗ ಗೊಬ್ಬರ ಹಾಕಬಾರ್ದು ಜಾಸ್ತಿ, ಹಾಗಾಗಿ ಇಲ್ಲಿ ಈ ಥರ ಕೊಡ ಇಟ್ಟಿದೆ. ಇಲ್ಲಿ ನೋಡಿ, ಇದು ಫುಲ್ ಕೊಡದಲ್ಲಿ ಬೀಳ್ತಾ ಉಂಟು. ಎಷ್ಟು ನೀರು ಬೀಳ್ತದೆ ಅಂತ ಚೆಕ್ ಮಾಡುವ ಟ್ವೆಂಟಿ ಫೈವ್ ಮಿನಿಟ್ಸಿಗೆ. ನಿಮ್ಗೆ ಅವಾಗ ಕ್ಲಿಯರ್ ಆಗಿ ಒಂದು ಐಡಿಯಾ ಬರ್ತದೆ ನಾನು ಹೇಳಿದ್ರ ಬಗ್ಗೆ. ಹಂಗಾಗಿ ನೋಡಿ, ಇಲ್ಲಿ ಇದ್ರೊಳಗೆ ಇಟ್ಬಿಟ್ಟಿದ್ದೆ, ಏನು ತೊಂದರೆ ಇಲ್ಲ. ಇಪ್ಪತ್ತು ನಿಮಿಷಕ್ಕೆ ನೋಡ್ರಿ, ಇಲ್ಲಿ ಎಂಟು ಲೀಟ್ರ್ ಆಲ್ಮೋಸ್ಟ್ ಆಯಿತು. ಜಸ್ಟ್ ಒಂದು ಸ್ವಲ್ಪ ಕಡಿಮೆ ಇದೆ. ಸೊ ನಮ್ಮ ಲೆಕ್ಕಾಚಾರ ಕರೆಕ್ಟ್ ಆಗಿದೆ ಆ ಲೆಕ್ಕದಲ್ಲಿ, ಏನು ತೊಂದರೆ ಇಲ್ಲ. ಈಗ ಫರ್ಟಿಗೇಷನ್ ಮಾಡಿ ಮುಗೀತು. ಈ ಕ್ಲೀನ್ ಮಾಡಿದ್ದು ವಾಟರ್ಲ್ಲ ಏನು ಮಾಡ್ತಾ ಗೊತ್ತುಂಟಾ, ತೋರ್ಸ ನೋಡ್ರಿ. ಈಗ ನೋಡ್ರಿ, ಇದ್ರೊಳಗೆ ಒಂದು ಸ್ವಲ್ಪ ಹಿಂಗೆ ಒಂದು ಕಾಲು ಕೆ ಜಿ ಉಳಿತದೆ, ಇದರಲ್ಲಿ ಒಂದು ಅರ್ಧ ಲೀಟ್ರ್ ಉಳಿತದೆ. ಇಲ್ಲಿ ನೋಡ್ರಿ, ಇದು ಈ ಕೊಡ ಎಲ್ಲ ಚೊಕ್ ಮಾಡ್ಬೇಕೀಗ. ಹಿಂಗೆಲ್ಲ ಚೊಕ್ ಮಾಡಿ ಏನು ಮಾಡಬೇಕಪ್ಪ ಅಂದರೆ ಒಂದು ನಿಮಿಷ ತಡ್ರಿ ತೋರಿಸ್ತಾ. ಇಲ್ಲಿ ನೋಡ್ರಿ, ನನ್ನ ಫ್ರೆಂಡ್ ಬಂತ. ಏ ಬರೀ ಸೆಕೆಗೆ ಬರೀ ಹಳದಲ್ಲಿ ಇರ್ಬೇಕಂತ ಕಳ್ಳ ಮಕ್ಕಳ. ಈಗ ನೋಡ್ರಿ ತೋರಿಸ್ತಾ ಇದ್ದಲ್ಲ ಏನು ಮಾಡ್ಬೇಕಂತೇಳಿ. ಕ್ಲೀನ್ ಮಾಡ್ಬೇಕೀಗ. ಓ ಟೈಮ್ ಆಗೋಯ್ ಟ್ವೆಂಟಿ ಫೈವ್ ಮಿನಿಟ್ಸ. ಈಗ ಆಫ್ ಮಾಡಬೇಕೆಲ್ಲ. ಒಂದು ಬಕೆಟ್ ತುಂಬ್ಕೊಂಡು ನೋಡ್ರಿ ಮಜಾ ತೋರಿಸ್ತೆ. ತೆಂಗಿನ ಮರ ಉಂಟಲ್ಲ, ತೆಂಗಿನ ಮರದ ಬುಡಕ್ಕೆ ಬಂದು ಒಂದು ಮೂರು ನಾಲ್ಕು ಫೀಟ್ ಹೊರಗಡೆ ಬಂದು ಇದನ್ನು ತೆಂಗಿನ ಮರಕ್ಕೆ ಹಾಕಿ ಹೋಗ್ಬಿಟ್ರೆ ಈ ಥರ ಪ್ರತಿ ಸಲ ಫರ್ಟಿಗೇಷನಿಗೆ ಬಂದಾಗ ಒಂದೊಂದು ತೆಂಗಿನ ಮರಕ್ಕೆ ಹಾಕ್ತಾ ಹೋಗೋದು ಬಿಡು, ಚಲೋ, ತಲೆ ಬಿಸಿ ಇಲ್ಲ. ಹಿಂಗೆ ಒಂದೊಂದು ಸತಿ ಬಂದಾಗ ಒಂದೊಂದು ಸಲ ಒಂದೊಂದು ತೆಂಗಿನ ಮರಕ್ಕೆ ಹಾಕ್ತಾ ಹೋದರೆ ನಮ್ದು ಆರು ತಿಂಗಳ ಕೋರ್ಸ್ ಮುಗಿಯುವವರೆಗೆ ಎಲ್ಲ ಮರಕ್ಕೆ ಹೋಗಿರ್ತದೆ. ಇದು ಫ್ರೆಂಡ್ಸ್ ಒಂದು ಸಿಂಪಲ್ ಒಂದು ಇನ್ಫಾರ್ಮೇಷನ್. ತುಂಬ ಜನ ಯೂಸ್ ಮಾಡ್ತಿದ್ರು, ತುಂಬ ಜನ ವೆಂಚೂರಿ ಯಾಕೆ ಮಾಡ್ತಾರೆ. ನಾನು ವೆಂಚೂರಿ ಹಾಕಲಿಲ್ಲ, ನನಗೆ ಇದೇ ಇಂಟ್ರೆಸ್ಟ್ ಜಾಸ್ತಿ, ಹಾಗಾಗಿ ಇದೆಲ್ಲ ಮಾಡ್ತಿದ್ದೆ. ಸೊ ಈ ಥರ ಸ್ವಲ್ಪ ಕೆಲಸ ಕಡಿಮೆ ಆಗುವಂಗೆ ಮಾಡ್ಕೊಳ್ಳೋದು ಚಲೋ. ಲೇಬರ್ ಸಿಗೋದಿಲ್ಲ, ಚಡ್ರಿ ಅಡೆ ಆಗ್ತದೆ. ಹಾಗಾಗಿ ನಾವೇ ಕೆಲಸ ಮಾಡ್ಕೊಳ್ಳೋಂಗೆ ಏನಾದರೂ ಉಪಾಯ ಮಾಡ್ಕೊಂಡ್ರೆ ಒಳ್ಳೇದು. ಹಾಗಾಗಿ ನಾನು ಈ ಥರ ಎಲ್ಲ ಒಂದೊಂದೇ ಜುಗಾಡ್ ಮಾಡ್ಲಿಕ್ಕೆ ಶುರು ಮಾಡಿದ್ದೆ. ಸಿಗುವ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇನ್ಫಾರ್ಮೇಷನ್ ಕೊಡ್ತಾ ನೆಕ್ಸ್ಟ್ ಹಿಪ್ಲಿ ಗಿಡ ಮತ್ತೆ. ಬಾಯ್ ಬಾಯ್.